ಕವಿವರ್ಯ ರವೀಂದ್ರನಾಥ ಠಾಕೂರರ ಕಾವ್ಯಧಾರೆಯಷ್ಟೇ ಅವರ ಸಂಗೀತಧಾರೆಯೂ ಮಹತ್ವಪೂರಿತವಾದುದು, ಸುಂದರವಾದುದು, ಸಮೃದ್ಧವಾದುದು. ಅವೆರಡೂ ಒಂದಕ್ಕೊಂದು ಒತ್ತಾಸೆಯಾಗಿ ಹುಟ್ಟಿಕೊಂಡು ಬಂದುವು. ಅನೇಕ ಸಲ ಎರಡೂ ಒಟ್ಟಿಗೆ ಕೂಡಿ ಹರಿದುಕೊಂಡು ಬಂದಿವೆ. ಅವರ ಕಾವ್ಯದಷ್ಟೇ ಸಂಗೀತಕ್ಕೂ ಒಂದು ವಿಶಿಷ್ಟ ಸ್ಥಾನವಿದೆ. ರವೀಂದ್ರ ಸಂಗೀತವೆಂದು ಕರೆಯಲಾಗುವ ಅವರ ಸಂಗೀತದಲ್ಲಿ ಅನೇಕ ಪ್ರಾಕಾರಗಳಿವೆ. ಆರ್ಷೇಯ ಸಂಗೀತ ಪ್ರಭಾವದ ಫಲವಾದ ಸ್ತುತಿಗಳಿವೆ. ಬಂಗಾಳಕ್ಕೆ ವಿಶಿಷ್ಟವಾದ ಬಾವುಲ್ ಮುಂತಾದ ಪರಂಪರೆಯ ಕೃತಿಗಳಿವೆ. ಅವರಿಂದಲೇ ನಿರ್ಮಿತವಾದ ರಾಗತಾಳಗಳಿಂದ ಕೂಡಿದ ಕೃತಿಗಳಿವೆ. ರಾಗ ಪ್ರಧಾನವಾದ ಕೃತಿಗಳಿವೆ. ಕಾವ್ಯ ಪ್ರಧಾನವಾದ ಕೃತಿಗಳಿವೆ. ಗುರುದೇವ ಠಾಕೂರರು ತಮ್ಮ ಭಾರತ ಸಂಚಾರದಲ್ಲಿ ನಾನಾ ಭಾಷಾ ಪ್ರದೇಶಗಳಲ್ಲಿ ಪ್ರಚಲಿತವಿದ್ದ ಹಾಡುಗಳನ್ನು ಕೇಳಿ ಸಂತೋಷಪಟ್ಟು ಸ್ಫುರಿತರಾಗಿ ಅದೇ ಮಾದರಿಯಲ್ಲಿ, ಆದರೆ ತಮ್ಮ ಶೈಲಿಯಲ್ಲಿ ಗೀತೆಗಳನ್ನು ರಚಿಸಿದ್ದಾರೆ. ಸಂಗೀತದಲ್ಲಿ ಒಂದು ಕೃತಿಯನ್ನು ಕೇಳಿ ಅದರ ಪ್ರತಿಬಿಂಬದಂತೆ ಕೃತಿ ರಚನೆ ಮಾಡುವ ಪದ್ಧತಿ ಅಪರೂಪವೇನಲ್ಲ. ಪಾಶ್ಚಾತ್ಯ ಸಂಗೀತದ ಕೃತಿಗಳನ್ನು ಅನುಸರಿಸಿ ಮುತ್ತುಸ್ವಾಮಿ ದೀಕ್ಷಿತರು ಕೀರ್ತನೆಗಳನ್ನು ರಚಿಸಿದ್ದಾರೆ. ಕರ್ನಾಟಕ ಸಂಗೀತದ ಕೆಲವು ಕೃತಿಗಳನ್ನು ಅನುಸರಿಸಿ ಮಹಾರಾಷ್ಟ್ರದ ರಂಗಭೂಮಿಯ ಹಾಡುಗಳು ರಚಿತವಾಗಿ ಜನಪ್ರಿಯವಾಗಿವೆ. ರವೀಂದ್ರ ಸಂಗೀತದ ಈ ಪ್ರಾಕಾರದಲ್ಲಿ ಕರ್ನಾಟಕ ದೇಶದ ಮತ್ತು ಕರ್ನಾಟಕ ಸಂಗೀತದ ಕೃತಿಗಳಿಂದ ಸ್ಫುರಿತವಾದ ಕೆಲವು ಗೀತೆಗಳನ್ನು ಪರಿಚಯ ಮಾಡಿಸುವುದೇ ಈ ರೂಪಕದ ಉದ್ದೇಶ. ರವೀಂದ್ರನಾಥ ಠಾಕೂರರಿಗೆ ಕರ್ನಾಟಕ ದೇಶದ ಮೊದಲ ಪರಿಚಯವಾದಾಗ ಇಪ್ಪತ್ತೊಂದೇ ವರ್ಷ. ಕಾರೂರದಲ್ಲಿದ್ದ ಅಣ್ಣ ಸತ್ಯೇಂದ್ರನಾಥ ಠಾಕೂರರ ಮನೆಗೆ ಬಂದು ಸ್ವಲ್ಪ ದಿನಗಳಿದ್ದರು. ಅನಂತರ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮೈಸೂರು ಸಂಸ್ಥಾನಕ್ಕೆ ಬಂದು ಮೈಸೂರು, ಬೆಂಗಳೂರು ನಗರಗಳಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸಿಕೊಳ್ಳುತ್ತಿದ್ದರು. ಆಗ ಇಲ್ಲಿನ ನಿಸರ್ಗ, ಇಲ್ಲಿನ ಜನ, ಅವರ ಸಂಸ್ಕೃತಿ ಮುಂತಾದವುಗಳ ಸಂಪರ್ಕದ ಫಲವಾಗಿ ಅನೇಕ ಗೀತೆಗಳನ್ನು ರಚಿಸಿದರು. ರವೀಂದ್ರ ಸಂಗೀತದಲ್ಲಿ ಅವುಗಳು ಕಾನಡಿ, ಮಹೀಶೂರಿ, ಕರ್ನಾಟಕಿ ಮುಂತಾದ ಶೀರ್ಷಿಕೆಗಳಿಂದ ಕರೆಯಲ್ಪಡುತ್ತಿವೆ. ಅವುಗಳಿಗೆ ಇರುವ ಪರಸ್ಪರ ಸಾಮ್ಯ ಮತ್ತು ವ್ಯತ್ಯಾಸಗಳನ್ನು ಗಮನಿಸಬಹುದು. ಪ್ರಾರಂಭವಾಗುವ ಗೀತೆಯ ಮೊದಲ ಸಾಲು ಬೋಡೋ ಆಶಾಕೋರೆ. ಇದನ್ನು ರವೀಂದ್ರನಾಥ ಠಾಕೂರರು ತಮ್ಮ ಪೂರ್ವ ವಯಸ್ಸಿನಲ್ಲಿ ರಚಿಸಿದರು. ಕಾರವಾರದಲ್ಲಿದ್ದಾಗ ಯಾವುದೋ ಸಮಾರಂಭದಲ್ಲಿ ಹೆಂಗಸರು ಹಾಡುತ್ತಿದ್ದರು ಸಖಿ ಬಾಬಾ ಎಂದು ಪ್ರಾರಂಭವಾಗುವ ಹಾಡನ್ನ. ಕನ್ನಡ ಭಾಷೆಯ ಈ ಹಾಡು ಈ ರವೀಂದ್ರ ಗೀತೆಗೆ ಸ್ಫೂರ್ತಿ ಕೊಟ್ಟಿತು.
ಬಹು ಆಸೆಯಿಂದ ನಿನ್ನ ಬಾಗಿಲಿಗೆ ಬಂದಿದ್ದೇನೆ ಎಂದು ದೇವರನ್ನು ಪ್ರಾರ್ಥಿಸುವುದೇ ಈ ಗೀತೆಯ ವಸ್ತು.
বড় আশা করে এসেছি গো কাছে ডেকে লও, ফিরায় না জননী বড় আশা করে এসেছি গো কাছে ডেকে লও, ফিরায় না জননী বড় আশা করে এসেছি গো কাছে ডেকে দিন।
ಸುಮಾರು ಅರವತ್ತು ವರ್ಷಗಳ ಹಿಂದೆ ಗುರುದೇವ ಠಾಕೂರರು ಮೈಸೂರು ಸಂಸ್ಥಾನಕ್ಕೆ ಬಂದು ಬೆಂಗಳೂರು ಮತ್ತು ಮೈಸೂರು ನಗರಗಳಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸಿಕೊಳ್ಳುತ್ತಿದ್ದರು. ಗುರುದೇವರಿದ್ದ ಕಡೆ ಪಂಡಿತ ಮತ್ತು ರಸಿಕ ಜನಗೋಷ್ಠಿ ಕೂಡುತ್ತಿದ್ದುದು, ಕಾವ್ಯ ಸಂಗೀತಗಳ ಸವಿಯೂಟ ಆಗುತ್ತಿದ್ದುದು ಸಹಜವೇ. ಗುರುದೇವರು ಇಲ್ಲಿನ ಸಂಗೀತವನ್ನು, ಅಂದರೆ ಗಾಯನ ಮತ್ತು ವೀಣಾವಾದನ ಎರಡನ್ನೂ ಪದೇ ಪದೇ ಕೇಳಿ ಸಂತೋಷಪಡುತ್ತಿದ್ದರು. ಆಗ ಕೇಳಿ ಮನಸ್ಸನ್ನು ಪುಳಕಿಸಿದ ಆ ಕೆಲವು ಗೀತೆಗಳ ಮಾದರಿಯಲ್ಲಿ ತಾವೂ ಗೀತೆಗಳನ್ನು ರಚಿಸಿದರು. ಅಂತಹ ಗೀತೆಗಳಲ್ಲಿ ಒಂದು ಕಾಯೌ ಶ್ರೀ ಗೌರಿ. ಸಾವಿರದ ಎಂಟುನೂರ ಎಂಬತ್ತೊಂದನೇ ಇಸವಿ ಮಾರ್ಚ್ ಎಂಟನೇ ತಾರೀಖು ಚಾಮರಾಜ ಒಡೆಯರವರ ಪಟ್ಟಾಭಿಷೇಕ ಮಹೋತ್ಸವ. ಬ್ರಿಟಿಷ್ ಸರ್ಕಾರದವರು ರಾಜ್ಯವನ್ನು ಮೈಸೂರು ರಾಜಮನೆತನಕ್ಕೆ ಹಿಂದಕ್ಕೆ ಕೊಟ್ಟ ಸಂದರ್ಭ. ಆ ಮಹಾ ಸಮಾರಂಭದಂದು ಅಭಿನವ ಕಾಳಿದಾಸನೆಂದು ಪ್ರಶಂಸೆಗೆ ಪಾತ್ರರಾಗಿದ್ದ ಆಸ್ಥಾನ ಕವಿ ಬಸವಪ್ಪ ಶಾಸ್ತ್ರಿಗಳು ರಚಿಸಿದ ರಾಷ್ಟ್ರಗೀತೆ ಇದು ಕಾಯೌ ಶ್ರೀಗೌರಿ. ಸುಮಾರು ಎಪ್ಪತ್ತು ವರ್ಷ ಕಾಲ ಮೈಸೂರು ಸಂಸ್ಥಾನದಲ್ಲಿ ಪ್ರಚಾರದಲ್ಲಿತ್ತು.
ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ ವೈಮಾನಿಕ ಭಾಮಾರ್ಚಿತ ಕೋಮಲತರ ಪಾದೆ ಸೀಮಾದಿಗ ಭೂಮಾಸ್ಪದೆ ಕಾಮಿತ ಫಲದೆ ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ ಶುಂಭಾದಿ ಮದಾಂಭೋ ನಿಧಿ ಕುಂಭಜನಿಭೆ ದೇವಿ ಜಂಭಾಹಿತ ಸಂಭಾವಿತೆ ಶಾಂಭವಿ ಶುಭವಿ ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ.
ಈ ಗೀತೆಯಿಂದ ಸ್ಫುರಿತರಾದ ಠಾಕೂರರು ತಾವೂ ಒಂದು ಗೀತೆಯನ್ನು ರಚಿಸಿದ್ದಾರೆ. ಅದು ಆನಂದ ಲೋಕೆ ಮಂಗೋಲ ಲೋಕೆ ಎಂದು ಪ್ರಾರಂಭವಾಗುತ್ತದೆ. ಎರಡರ ರಾಗ ಹಂದರವೂ ಒಂದೇ ಎನಿಸಿದರೂ ಅಲ್ಲಲ್ಲಿ ಸ್ವಲ್ಪ ವ್ಯತ್ಯಾಸ ಬರುವುದು ಅನುಭವವಾಗುವುದು. ಮೊದಲನೇ ಕೃತಿಯಲ್ಲಿ ಆಳುವ ಮಹಾರಾಜರನ್ನು ಕಾಪಾಡಲು ಚಾಮುಂಡೇಶ್ವರಿಯನ್ನು ಪ್ರಾರ್ಥಿಸಲಾಗಿದೆ. ರವೀಂದ್ರ ಗೀತೆ ಜಗತ್ತಿನ ಆಗುಹೋಗುಗಳಿಗೆ ಕಾರಣರಾದ ಸತ್ಯಸುಂದರನ ಸ್ತುತಿ.
ಆನಂದಲೋಕೆ ಮಂಗಲಾಲೋಕೆ ವಿರಾಜ ಸತ್ಯ ಸುಂದರ. ಆನಂದಲೋಕೆ ಮಂಗಲಾಲೋಕೆ ವಿರಾಜ ಸತ್ಯ ಸುಂದರ. ಮಹಿಮಾ ತব উদ্ভাসিত মহাগগন মাঝে, মহিমা তব উদ্ভাসিত মহাগগন মাঝে, বিশ্ব জগত মণিভূষণ বেষ্টিত চরণে। আনন্দলোকে মঙ্গলালোকে বিরাজ সত্য সুন্দর। জগতে তব কি মহৎ সব বন্দন করে বিশ্ব, জগতে তব কি মহৎ সব বন্দন করে বিশ্ব। শ্রী সম্পদ ভূমাস্পদ নির্ভয় স্মরণে। আনন্দলোকে মঙ্গলালোকে বিরাজ সত্য সুন্দর।
ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕೇಳಿ ಬಹುವರ್ಷಗಳ ಹಿಂದೆಯೇ ಅವರು ಸಂತೋಷಪಟ್ಟಿದ್ದರೂ ರವೀಂದ್ರನಾಥ ಠಾಕೂರರ ಕೃತಿಗಳ ಮೇಲೆ ಅದರ ನೇರವಾದ ಪ್ರಭಾವವು ಪ್ರಾರಂಭವಾದುದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಅದಕ್ಕೆ ಕಾರಣರಾದವರು ಶ್ರೀಮತಿ ಸಾವಿತ್ರಿದೇವಿ ಕೃಷ್ಣ. ಮೈಸೂರು ಸಂಸ್ಥಾನದಿಂದ ಶಾಂತಿನಿಕೇತನಕ್ಕೆ ಹೋದ ಈ ವಿದ್ಯಾರ್ಥಿನಿ ಕರ್ನಾಟಕ ಸಂಗೀತವನ್ನು ಚೆನ್ನಾಗಿ ಕಲಿತಿದ್ದರು. ಅವರ ಮಧುರ ಕಂಠದಿಂದ ಗುರುದೇವರು ತ್ಯಾಗರಾಜಾದಿ ವಾಗ್ಗೇಯಕಾರರುಗಳ ಕೃತಿಗಳನ್ನು ಪದೇ ಪದೇ ಹಾಡಿಸಿ ಕೇಳಿ ಸಂತೋಷಪಡುತ್ತಿದ್ದರು.
ಆ ಕೃತಿಗಳಿಂದ ಸ್ಫುರಿತರಾಗಿ ಅದೇ ಸ್ವರದ್ರವ್ಯ ಅಥವಾ ರಾಗ ಹಂದರಗಳನ್ನು ಉಪಯೋಗಿಸಿಕೊಂಡು ತಮ್ಮ ಮನೋಧರ್ಮಕ್ಕೆ ಅನುಗುಣವಾಗಿ ಅಲ್ಪ ಸ್ವಲ್ಪ ತಿದ್ದುಪಾಠ ಮಾಡಿಕೊಂಡು ಗೀತೆಗಳನ್ನು ರಚಿಸಿದರು. ಅವುಗಳಲ್ಲಿ ನಾಲ್ಕು ಗೀತೆಗಳನ್ನು ಈಗ ಪರಿಚಯ ಮಾಡಿಸಲಾಗುವುದು. ಮೊದಲು ಮೂಲ ಕರ್ನಾಟಕ ಸಂಗೀತ ಕೃತಿ, ಅನಂತರ ಅದರ ಪ್ರತಿಬಿಂಬವಾದ ರವೀಂದ್ರ ಗೀತೆ. ಇದರಲ್ಲಿ ಮೊದಲನೆಯದಾಗಿ ಸಿಂಹೇಂದ್ರ ಮಧ್ಯಮ ರಾಗದ ಕೃತಿ ನೀದು ಚರಣಮೂಲೆ. ನಮ್ಮ ಸಂಗೀತ ಕಚೇರಿಗಳಲ್ಲಿ ಪರಿಚಯವಿರುವಂತಹುದೇ ಈ ಕೀರ್ತನೆ.
నీదు చరణములే రామ నీదు చరణములే రామ నీదు చరణములే రామ నీదు చరణములే గతియని నిరతి నమ్మిన వాడను నీదు చరణములే గతియని నిరతి నమ్మిన వాడను నీదు చరణములే. వేద వేదాంత విదితుడని ఈ వేద వేదాంత విదితుడని వెలయు శ్రీ సర్వేశ రామ నీదు చరణములే. వేద వేదాంత విదితుడని వెలయు శ్రీ సర్వేశ రామ నీదు చరణములే గతియని నిరతి నమ్మిన వాడను నీదు చరణములే. పాపకర్మపు గుండరాయిందు బాధపడనే జాలరా పాపకర్మపు గుండరాయిందు బాధపడనే జాలరా ఎబదిగా నైనా ఎబదిగా నైన నలుగో త్యాగరాజను తానీదు చరణములే. ఎబదిగా నైన నలుగో త్యాగరాజను తానీదు చరణములే గతియని ನಿರತಿ ನಮ್ಮಿನ ವಾಡದೋರ ನೀರು ಚರಣಮುಲೇ.
ಇದರ ರವೀಂದ್ರ ಕೃತಿಯು ಬಾಜೆ ಕರುಣಶುರೆ ಎಂದು ಪ್ರಾರಂಭವಾಗುತ್ತದೆ. ಕರ್ನಾಟಕ ಸಂಗೀತ ಕೃತಿ ಛಾಪು ತಾಳದಲ್ಲಿದೆ. ರವೀಂದ್ರ ಗೀತೆ ತಾಳರಹಿತವಾಗಿ ಅನಿಬದ್ಧ ರೀತಿಯಲ್ಲಿ ಸಂಚರಿಸುತ್ತದೆ. ಕೃತಿ ರಾಮನ ಸ್ತುತಿ, ರವೀಂದ್ರ ಗೀತೆ ವೇದನಾಪೂರಿತವಾದ ಮೊರೆ. ಇದಕ್ಕೆ ಒತ್ತಾಸೆಯಾದಂತೆ ಸ್ವಲ್ಪ ಶುದ್ಧ ಮಧ್ಯಮವನ್ನು ಮುಟ್ಟಿಸಲಾಗಿದೆ.
বাজে করুণ সুরে বাজে করুণ সুরে হায় দূরে বাজে করুণ সুরে তব চরণ তল চুম্বিত পন্থ বিনা দূরে বাজে করুণ সুরে বাজে করুণ সুরে এ মম পান্থচিত চঞ্চল আয় মম পান্থচিত চঞ্চল হা হা হায় মম পান্থচিত চঞ্চল জানি নাকি উদ্দেশে দূরে বাজে করুণ সুরে বাজে করুণ সুরে জ্যোতি গন্ধ অশান্ত সমীরে ধায় উতলা উচ্ছ্বাসে জ্যোতি গন্ধ অশান্ত সমীরে ধায় ಉತಲ ಉಚ್ಛ್ವಾಸೆ ತೆಮನಿ ಚಿತ್ತ ಉದಾಸಿ ರೆ, ತೆಮನಿ ಚಿತ್ತ ಉದಾಸಿ ರೆ, ನಿದಾರುಣ ಬಿಚ್ಛೇದೆರು ನಿಶೀಥೆ ದೂರೆ ಬಾಜೆ করুণ সুরে বাজে করুণ সুরে তব চরণ তল চুম্বিত পন্থ বিনা দূরে বাজে করুণ সুরে বাজে করুণ সুরে।
ಈಗ ನೀವು ಕೇಳಲಿರುವ ಕೃತಿ ತ್ಯಾಗರಾಜರ ಧನ್ಯಾಸಿ ರಾಗದ ಧ್ಯಾನಮೇ ವರಮೈನ.
ಧ್ಯಾನಮೇ ವರಮೈ ಧ್ಯಾನಮೇ ವರಮೈ ಧ್ಯಾನಮೇ ವರಮೈ ಧ್ಯಾನಮೇ ಮನಸ ಶ್ರೀರಾಮ ಧ್ಯಾನಮೇ ವರಮೈ ಧ್ಯಾನಮೇ ಮನಸ ಶ್ರೀರಾಮ ಧ್ಯಾನಮೇ ವರಮೈನ ವನಡೀಟ పరదల నారి మనులను దూరి పరదల నారి మనులను దూరి పరనిల్దల పర హింసల మీరి పరనిల్దల పర హింసల మీరి ధరను వేలయు శ్రీరాముని వారి ధరను వేలయు శ్రీరాముని వారి త్యాగరాజువరి శ్రీ ಮೇ ಪರಮೈನಾ.
ಇದಕ್ಕೆ ಸಮಾನವಾದ ರವೀಂದ್ರ ಗೀತೆಯು ಬೇದೋ ನಾಹಿ ಭಾಷಾ ಇದೆ ಎಂದು ಪ್ರಾರಂಭವಾಗುತ್ತದೆ. ತ್ಯಾಗರಾಜರ ಕೃತಿ ಆದಿತಾಳದಲ್ಲಿದೆ. ಅದರ ನಡೆ ಚೌಕಕಾಲದಲ್ಲಿ ಒಂದು ಉದಾತ್ತ ತತ್ವವನ್ನು ಸಾರುತ್ತದೆ. ರವೀಂದ್ರ ಗೀತೆಯು ಅನಿಬದ್ಧ ರೀತಿಯಲ್ಲಿ ತಾಳರಹಿತವಾಗಿ ನೂಲಿ ನುಲಿದುಕೊಂಡು ಸಂಚರಿಸುತ್ತದೆ. ಛಾಯೆಯೆಲ್ಲ ಧನ್ಯಾಸಿ ರಾಗವೇ ಆದರೂ ಸ್ವಲ್ಪ ತೀವ್ರವಾದ ರಿಷಭ ಮುಂತಾದ ಪ್ರಯೋಗಗಳನ್ನು ಇಟ್ಟು ಗುರುದೇವರ ಮನೋಧರ್ಮದ ಪ್ರಭಾವವು ಕಾಣಬರುತ್ತದೆ. ಗೀತೆಯ ಒಟ್ಟು ಭಾವವು ಒಂದು ರೀತಿಯ ವೇದನೆ, ಮೊರೆ.
বেদনা কি ভাষা রে মার মে মার মরি গুঞ্জরি বাজে বেদনা কি ভাষা রে মার মে মার মরি গুঞ্জরি বা কি ভাষা রে মার মে মার মরি গুঞ্জরি বাজে বেদনা দিবানিশা আছি নিদ্রাহারা বিরহে দিবানিশা আছি নিদ্রাহারা বিরহে তব নন্দ মরি গুঞ্জরি বাজে বেদনা কি ভাষা।